ಏನು ಸರ್ ನಿಮ್ಮ ಹೆಸರು?
Manjunath sir.
ನಿಮ್ಮ ಹೆಸರು?
ಚೇತನ್.
ಸರ್, Lokhsabha ಎಲೆಕ್ಷನ್ ಬಂದಿದೆ, ಹೆಂಗಿದೆ ಅಂತಾರೆ ಜನರ ಮೂಡು?
ಎಸ್ ಸರ್, ಬಂದಿದೆ ಸರ್. ಸರ್, ನಮ್ಮದು ಪಕ್ಷ ಈಗ ಒಂದು BJP ಸರ್ಕಾರ ಬರ್ತಿದೆ ಸರ್. ಈಗ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ BJP ಬರ್ತಿದೆ ಸರ್.
ಹೌದಾ?
ಹೌದು ಸರ್.
ನೀವೇನಂತೀರ?
ಇಲ್ಲ ಸದಾ BJP ಬರಬೇಕು, ಮೋದಿಗೆ ಜೈ ಅನ್ಬೇಕು.
ಬರ್ಬೇಕಾ ಬರ್ತೀರನ?
ಬರಬೇಕು ಸರ್, ಬರುತ್ತೆ ಸರ್.
ಪಕ್ಕ ಬರುತ್ತೆ
ಜನರ ಮೂಡ್ ಹೆಂಗಿದೆ?
ಜನರ ಮಾಡೋಕೆ BJP ಇದೆ ಸರ್ ಈಗ.
ಎಲ್ಲ.
ಹೌದಾ?
ಹೌದು ಸರ್. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಈಗ ಬರೀ ಆಶ್ವಾಸನೆ ಇರ್ತಾರೆ ಸರ್, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಬರೀ ಆಶ್ವಾಸನೆ. ನಮ್ಗೆ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಸರ್.
ಗ್ಯಾರಂಟಿ ವರ್ಕೌಟ್ ಆಗಲ್ವಾ?
ಬರೀ ಲೇಡೀಸ್ಗಳಿಗೆ ಗ್ಯಾರಂಟಿ ಕೊಟ್ಟು ಅದರಿಂದ ಏನು ಯೂಸ್ ಸರ್?
ಸಿದ್ದರಾಮಯ್ಯ ಗ್ಯಾರಂಟಿನ ಮೋದಿ ಗ್ಯಾರಂಟಿನ?
ಸರ್ ಈಗ sir Modi guarantee sir, Siddaramaiah ಬರೀ ಬೋಳು ಸರ್. ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾಕೆ ಅಂತ ಅಂದರೆ ಬರೀ ಜನಗಳಿಗೋಸ್ಕರ ಹೆಲ್ಪ್ ಮಾಡಬೇಕು, ಬಡ ರೈತರಿಗೂ ಹೆಲ್ಪ್ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಬೇಕು, ಕೆಲಸ ಇಲ್ದಲೆ ಕೂಲಿ ಕಾರ್ಮಿಕರಿಗೆ ಹೆಲ್ಪ್ ಮಾಡಬೇಕು. ಅದು ಬಿಟ್ಬಿಟ್ಟು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಬರೀ ಆಶ್ವಾಸನೆ, ಬರೀ ಸುಳ್ಳು ಆಶ್ವಾಸನೆ ಸರ್ ಇವ್ರು. ಕಾಂಗ್ರೆಸ್ ಸರ್ಕಾರ ಬರೀ ಸುಳ್ಳು ಸರ್. ಇದು BJP ಬರ್ಬೇಕು ಸರ್. ನಮ್ಮದು ಕರ್ನಾಟಕದಲ್ಲಿ JDS ಬರಬೇಕು, ನಮ್ಮ ಕುಮಾರಸ್ವಾಮಿ ಬರ್ಬೇಕು ಸರ್.
ಎಷ್ಟು ಬರುತ್ತೆ ಕರ್ನಾಟಕದಲ್ಲಿ ಮೈತ್ರಿ?
ಸರ್ 28 ಮೈತ್ರಿ 28 ಬರುತ್ತೆ ಸರ್, ಇಲ್ಲಿ ಪಕ್ಕ ಬರು ಸರ್.
ಕ್ಲೀನ್ ಸ್ವೀಪಾ? ಸರಿ, thank you.
ನಮ್ಮ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರಕ್ಕೆ ಹೋಯ್ತಾರೆ, ರೈತರಿಗೊಂದು ಒಳ್ಳೆ ಹೆಲ್ಪ್ ಮಾಡ್ತಾರೆ ಸರ್.